ಹೇಳ್ರಿ, ಏನು ಪ್ರಾಬ್ಲಮ್ಮು?
ಸರ್, ವಾತ ಪಿತ್ತ ವಿಕಾರ ಅದ ಸರ್ ಫುಲ್.
ಅಂದರೆ ಏನಾಗ್ತದೆ ಸಮಸ್ಯೆ?
ಹೊಟ್ಟೆದು ಜಾಯಿಂಟ್ ಪೇನ್ ಇದೆ ಸರ್.
ಜಾಯಿಂಟ್ ಪೇನ್ಸು, ಹಾಂ.
ಹಾಂ ಸರ್. ಹೀಟ್ ಆಗ್ತದೆ ಸರ್.
ಗ್ಯಾಸ್ಟ್ರಿಕ್ ಇರುತ್ತೆ.
ಹಾಂ ಸರ್, ಲೂಸ್ ಮೋಷನ್ ಆಗ್ತಾ ಇಲ್ಲ ಸರ್.
ಲೂಸ್ ಮೋಷನ್, ಒಟ್ಟು ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ ಇದೆ, ಸರಿ ಇಲ್ಲ.
ಸರಿ ಇಲ್ಲ ಸರ್. ಹಾಂ ಸರ್, ಸರಿಯಾಗಿ ಪಚನ ಆಗಲ್ಲ ಸರ್.
ಜೊತೆಗೆ ಎಲ್ಲ ಜಾಯಿಂಟು ಪೇನ್ಸ್ ಇದೆಯಾ?
ಹಾಂ ಸರ್, ಪೇನ್ ಪ್ರಾಬ್ಲಮ್ ಇದೆ ಸರ್ ಫುಲ್.
ಎಷ್ಟು ವರ್ಷಗಳಿಂದ ಇದೆ?
ಮತ್ತು ಒಂದು 8-9 ವರ್ಷ ಆಯ್ತು ಸರ್.
8-9 ವರ್ಷದಿಂದ.
ಹಾಂ ಸರ್, ಬೆಂಗಳೂರಲ್ಲಿ ತೋರಿಸಿದೆ ಸರ್.
ಯಾವ ಡಾಕ್ಟ್ರ್ ಹೆಸರು ಹೇಳ್ಬೇಡ್ರಿ, ಜನರಲ್ ಆಗಿ ಹೇಳ್ರಿ ಅಷ್ಟೇ.
ಹಾಂ ಸರ್.
ಹಾಂ,
ಹಾಂ ಸರ್, ನೆನಪಿಲ್ಲ ಸರ್ ಹೆಸರೇನು.
ಒಟ್ಟು ಬೆಂಗಳೂರಲ್ಲಿ ತೋರಿಸಿದ್ರಿ.
ಅವು ಹಾಂ ಸರ್, ಒಳ್ಳೆ ಆಸ್ಪತ್ರೆಗೆ ತೋರಿಸಿದೆ ಸರ್.
ಹ್ಞೂ ಹ್ಞೂ
ಅವಾಗ ಕಡಿಮೆ ಆಗಲಿಲ್ಲ ಸರ್. ಒಂದು ಮಂತ್ ಆದಮೇಲೆ ಕಡಿಮೆ ಆಯ್ತು ಸರ್ ಅದು.
ಹ್ಞೂ
ಆಮೇಲೆ ಅದು ಆಗಲ್ಲ ಅಂತ ಬಿಟ್ಟುಬಿಟ್ಟಿದೆ ಸರ್.
ಹ್ಞೂ ಅಂದರೆ ಕಡಿಮೆ ಆದಂಗಾಗಿ ಮತ್ತೆ ಸ್ಟಾರ್ಟ್ ಆಯಿತು,
ಈಗ ಮತ್ತೆ ಪ್ರಾಬ್ಲಮ್ ಆಯ್ತು ಸರ್, ಅದಕ್ಕೆ. ಹಾಂ ಸರ್, ಹಾಂ ಸರ್, ಒಂದು 5 ತಿಂಗಳೇನು ಕಡಿಮೆ ಆಯ್ತು ಸರ್.
ಮತ್ತೆ ಸ್ಟಾರ್ಟ್ ಆಯಿತು.
ಹಾಂ ಸರ್.
ಸರ್, ಇದು ವಾತ. ನೀವು ಹೇಳಿ, ನೀವು ಡಯಾಗ್ನೋಸ್ ಮಾಡಿರೋದು ಸರಿ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನನ್ನ ವೀಡಿಯೋಸ್ ಎಲ್ಲ ನೋಡಿದಿರ ಅನ್ಸುತ್ತೆ ನೀವು, ಹಾಗಾಗಿ ನೀವು ಕರೆಕ್ಟಾಗಿ ಹೇಳ್ತಾ ಇದ್ದೀರಿ.
ಹಾಂ ಸರ್, ಗೊತ್ತು ಸರ್. ಹಾಂ ಸರ್.
ಯಾವಾಗ ದೇಹದಲ್ಲಿ ವಾಯು ಜಾಸ್ತಿ ಆಗ್ತದೆ, ಎಲ್ಲ ನೋವುಗಳು ಜಾಸ್ತಿ ಆಗ್ತವೆ ರೀ.
ಹಾಂ ಸರ್. ಹೌದು ಸರ್.
ಅಂದರೆ ನಾಸ್ತಿ ಶೂಲಂ ವಿನಾ ವಾತ, ವಾತದ ವಿನಃ ಯಾವುದೇ ಶೂಲಗಳು ಇಲ್ಲ ಅಂತ ಅರ್ಥ.
ಹೌದು ಸರ್. ಹಾಂ ಸರ್.
ಅಂದರೆ ವಾತನೇ ಮುಖ್ಯ ಕಾರಣ.
ಹೌದು ಸರ್.
ವಾಯು ಹೊಟ್ಟೆ ಸೇರ್ಕೊಂಡ್ರೆ ಗ್ಯಾಸ್ ಆಗುತ್ತೆ ರೀ, ಗ್ಯಾಸ್ಟ್ರಿಕ್ ಆಗುತ್ತೆ.
ಹೌದು ಸರ್. ಹಾಂ ಸರ್. ಹಾಂ ಸರ್.
ಅದೇ ಗ್ಯಾಸು ಅದೇ ವಾಯು ಸಂಧಿಗಳಲ್ಲಿ ಸೇರ್ಕೊಂಡ್ರೆ ಕೀಲು ವಾಯು ಆಗುತ್ತೆ, ಸಂಧಿವಾತ ಆಗುತ್ತೆ.
ಹೌದು ಸರ್, ನಿಜ sir.
Totally Vayu is the main factor.
ಹಾಂ ಸರ್.
ಆಮೇಲೆ Vayu is the common factor. ಇನ್ನು ಹೊಟ್ಟೆನಲ್ಲೂ ಕೂಡ ವಾಯು ಇದೆ, ಗ್ಯಾಸ್ಟ್ರಿಕ್ ಆಗುತ್ತೆ.
ಓಕೆ ಸರ್. ಹಾಂ ಸರ್. ಹೌದು ಸರ್.
ಕೀಲಲ್ಲಿ ವಾಯು ಸೇರ್ಕೊಂಡ್ರೆ ಸಂಧಿವಾತ ಆಗುತ್ತೆ.
ಹೌದು ಸರ್, ಇದು ಅಲೋಪತಿಯಲ್ಲಿ ಗೊತ್ತೇ ಆಗಲ್ಲ ಸರ್, ಅದು ಮೂಲ ಕಾರಣನೇ ಹೇಳಲ್ಲ ಸರ್ ಅದು. ಹಾಂ ಸರ್.
ಇರಲಿ, ಅವ್ರ ಪ್ರಕಾರ ಅವ್ರು ಮಾಡ್ತಾರೆ.
ಹಾಂ ಸರ್.
ಇದಕ್ಕೆ ವಾತಾಹಾರ ಚಿಕಿತ್ಸೆ ಅಂತ ಇರ್ತದೆ.
ಹಾಂ ಸರ್.
ನಾನು ಹೇಳ್ದಂಗೆ ಕರೆಕ್ಟಾಗಿ ಪಥ್ಯಗಳು, ಮೆಡಿಸಿನ್ಸು, ಕೆಲವು ದಿನಚರ್ಯಗಳನ್ನ ವ್ಯತ್ಯಾಸ ಮಾಡ್ಕೋಬೇಕು, ಸರಿ ಹೋಗಿದೆ.
ಸರಿ. ಹಾಂ ಸರ್. ಸರಿ ಸರ್. ಹಾಂ ಸರ್, ಅದೇ ಹಾಲು ಬದನೆಕಾಯಿ ಬಿಟ್ಟಿದ್ದೀನಿ ಸರ್.
ಭಾಳಷ್ಟು ಚೆನ್ನಾಗಿ. ಆಲೂಗಡ್ಡೆ, ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಕಾಫಿ, ಟೀ, ಮೊಟ್ಟೆ, ಮಾಂಸ ತಗೋಬಾರ್ದು.
ಹಾಂ ಸರ್. ಹಸಿಮೆಣ್ಸಿನ್ಕಾಯಿ ಸರ್. ಹಾಂ ಹಾಂ ಸರ್, ಅವು ಕುಡಿಯಲ್ಲ ಸರ್. ಹ್ಞೂ, ಸರಿ ಸರ್, ಮಾಂಸನೂ ತಿನ್ನಬೇಡ ಸರ್. ಸರಿ ಸರ್.
ರಾತ್ರಿ ನಿದ್ದೆಗೆಡಬಾರ್ದು.
ರಾತ್ರಿ ಅದೇ ಡ್ಯೂಟಿ ಕಷ್ಟ.
ನೈಟ್ ಶಿಫ್ಟ್ ಇರುತ್ತೆ ನಿಮಗೆ.
ಹಾಂ ಸರ್.
ಹಾಂ, ರಾತ್ರಿ ನಿದ್ದೆಗೆಡೋದನ್ನು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಮಾಡಿರಿ.
ಹೌದು ಸರ್. ಹೌದು ಸರ್. ಹೌದು.
ಅಕಸ್ಮಾತ್ ರಾತ್ರಿ ಶಿಫ್ಟ್ ಇತ್ತು ಅಂತಂದರೆ ರಾತ್ರಿಯ 8 ತಾಸಿನ ನಿದ್ದೆಯನ್ನು ಡೇ ಮಾಡಿದರೆ 16 ಅವರ್ಸ್ ಮಾಡಬೇಕು
ಹಾಂ ಸರ್. ಡೇ ಮಾಡ್ಬೇಕು ಸರ್. ಸರಿ ಸರ್. ಓಹೋ ಹೋ, ಆಗಲ್ಲ ಸರ್ ಅದು.
ಅಲ್ವಾ?
ಆಗಲ್ಲ ಸರ್.
ಅಂದರೆ ರಾತ್ರಿಯ 1 ತಾಸಿನ ನಿದ್ದೆ ಈಕ್ವಲೆಂಟು ದಿನದ 2 ತಾಸಿನ ನಿದ್ದೆ.
ಹಾಂ ಸರ್. ಹಾಂ ಸರ್, ಅದು 9ರಿಂದ 12 ಅದೇ ಕೇಳಿದ್ದೆ ಸರ್, ಡಬಲ್ ನಿದ್ದೆ ಅಂತ ಅದನ್ನು.
ಡಬಲ್ ನಿದ್ದೆ ಆಗಬೇಕು, ಈಕ್ವಲೆಂಟ್ ಆಗಬೇಕು ಅಂದರೆ.
ಹೌದು ಸರ್. ಹಾಂ ಸರ್.
ಹಾಗೆ ನೀವು ಪ್ಲ್ಯಾನ್ ಮಾಡಬೇಕು.
ಹಾಂ ಸರ್. ಸರಿ ಸರ್, ಅದು ಪಿತ್ತನೂ ಭಾಳ.
ಪಿತ್ತನೂ ಜಾಸ್ತಿ ಆಗ್ತದೆ, ಉಳಿಬೇಕು.
ಹಾಂ ಸರ್, ವಿಪರೀತ ಸರ್. ನಡೆಯೋದೇ ಇಲ್ಲ ಸರ್. ಹಾಂ ಸರ್, ಈಗ ನೈಟ್ ನಿದ್ದೆ ಮಾಡ್ಲಿಕ್ಕೆ ಮಧ್ಯಾಹ್ನ ಒಂದು ಹಗಲೊತ್ತು ಮಾಡ್ಲಿಕ್ಕಂದ್ರೆ ಸರ್ ಫುಲ್ ಆಮೇಲೆ ವಾಮಿಟ್ ಮಾಡ್ಕೊಳ್ಳೇಬೇಕು ಸರ್, ಇಲ್ಲ ತಲೆನೋವು ಹೀಟ್ ಆಗ್ತದೆ ಸರ್.
ಹ್ಞೂ ಹ್ಞೂ
ಯಾಕೆ ಹೋದ್ರೆ ರಕ್ತನೂ ಬರ್ತೈತೆ ಸರ್.
ರಕ್ತನೂ ಬರ್ತಾ ಇದೆ.
ಹಾಂ ಸರ್, ಫುಲ್ ಹೀಟ್ ಆಗೋದು ಸರ್. ಎರಡು ವಿಕಾರ ಇದಾವೆ ಸರ್.
ಆಮೇಲೆ ಟೆನ್ಷನ್ನು, ಸ್ಟ್ರೆಸ್ಸು ಅವೆಲ್ಲ ಮಾಡ್ಕೋಬಾರ್ದು, ಬಿಟ್ಟಿದ್ದೀರಲ್ಲ.
ಹಾಂ ಸರ್, ಈಗ ಬಿಟ್ಟಿದ್ದೀನಿ ಸರ್, ಮುಂಚೆ ತುಂಬ ಆಯ್ತು ಸರ್, ಬಿಟ್ಟಿದ್ದೀನಿ ಸರ್.
ಹೋಟ್ಲ್ ಊಟ ಬೇಡ, ಟೈಮಿಗೆ ಸರಿಯಾಗಿ ಊಟ, ಸರಿನಾ?
ಹಾಂ ಸರ್. ಸರಿ ಸರ್, ಸ್ವಲ್ಪ ಎಷ್ಟು ಬೇಕು ಅಷ್ಟೇ ತಿನ್ನೋದು ಸರ್.
ಟೈಮಿಗೆ ಸರಿಯಾಗಿ ಊಟ, ಹೋಟೆಲ್ದು ಅವಾಯ್ಡ್ ಮಾಡಿರಿ.
ಹಾಂ ಸರ್. ಹೋಟೆಲ್ ಸರ್, ಸರಿ ಸರ್. ಸರಿ ಸರ್.
ಹೋಟೆಲ್ ಹಾಂ, ಮನೆ ಊಟ ಎಲ್ಲ ಮಾಡಿರಿ.
ಮನೆಯದು ಅದೇ ಸರ್, ಇನ್ನು ಮದುವೆ ಆಗೋನಿದ್ದೀನಿ ಸರ್ ಈಗ.
ಸಾಧ್ಯವಾದಷ್ಟು ನೀವೇ ಮಾಡ್ಕೊಂಡು ಅಥವಾ ಹೆಂಗೋ ಮ್ಯಾನೇಜ್ ಮಾಡ್ಕೊ.
ಹಾಂ ಸರ್. ಸರಿ ಸರ್, ಮ್ಯಾನೇಜ್ ಮಾಡ್ಕೋಬೇಕು ಸರಿ.
ಓಕೆ.
ಹಾಂ ಸರ್.
ನಾನು ಹೇಳ್ದಂಗೆ ಕರೆಕ್ಟಾಗಿ ಮೆಡಿಸಿನ್ಸ್ ತಗೊಳ್ರಿ.
ಹಾಂ ಸರ್.
ಸರಿ ಹೋಗ್ತದೆ.
ಅದೇ ಪಿತ್ತದಿಂದ ಏರ್ ಫಾಲು ತುಂಬ ಆಗಿದೆ ಸರ್.
ಹೇರ್ ಫಾಲು.
ತುಂಬ ಕೂದಲಿದ್ದು ಸರ್.
ಹೌದು.
ಅದರಿಂದ ಕೇಳಬೇಕು.
ಹೇರ್ ಫಾಲು ಜಾಸ್ತಿ ಆಗುತ್ತೆ.
ಹಾಂ ಸರ್.
ಕಣ್ಣು ಮಂಜಾಗ್ತದೆ.
ಹಾಂ ಸರ್.
ಸರಿ, ತಲೆ ಜೋಲಿ ಬರ್ತದೆ.
ಕೆಲವು ಹಾಂ ಸರ್.
ತಲೆ ನೋವು ಬರುತ್ತೆ, ಮೈಗ್ರೇನು.
ಹಾಂ ಸರ್.
ಶೋಲ್ಡರ್ ಪೇಯ್ನ್ ಬರುತ್ತೆ.
ಫುಲ್ ಪೇನ್ ಇದೆ ಸರ್.
ಸೊಂಟ ನೋವು ಇರ್ತದೆ.
ಇದಂತೂ ವಿಪರೀತ ಸರ್.
ಮೊಣಕಾಲು ನೋವು ಬರ್ತದೆ.
ಹಾಂ ಸರ್, ಕೆಲವೊಮ್ಮೆ ಒಂದೊಂದು ಪಾಯಿಂಟ್ ಸರ್. ಇಲ್ಲಾಂದ್ರೆ ಏನಾದರೂ ವರ್ಕೌಟ್ ಇಲ್ಲ ರನ್ನಿಂಗ್ ಮಾಡಿದ್ರೆ ಎಲ್ಲ ಸ್ಟಾರ್ಟ್ ಆಗುತ್ತೆ ಸರ್.
ಮೋಷನ್ ಕ್ಲಿಯರ್ ಆಗ್ತದ?
ಇಲ್ಲ ಸರ್.
ಮೋಷನ್ನು ಕ್ಲಿಯರ್ ಆಗಲ್ಲ.
ಅದೇ ಸರ್, ಫುಲ್ ಪ್ರಾಬ್ಲಮ್ ಇದೆ ಸರ್.
ಅದೆಲ್ಲದಕ್ಕೂ ಸೇರಿಸಿ ನಾನು ಕೊಡ್ತೀನಿ.
ಹಾಂ ಸರ್, ದಯವಿಟ್ಟು.
ನಾನು, it's A team work.
ಹಾಂ ಸರ್.
ನಮ್ಮ ಮೆಡಿಸಿನ್ನು ಸ್ವಲ್ಪ ಕೆಲಸ ಮಾಡಿದರೆ ನೀವು ಮಾಡೋ ಪಥ್ಯ ಕೆಲಸ ಮಾಡ್ತದೆ.
ಹಾಂ ಸರ್. ಎಲ್ಲನೂ ಮಾಡ್ಬೋದು ಸರ್.
ಜೊತೆಗೆ ನಿಮ್ಮ ದಿನಚರಿಗಳು ವ್ಯತ್ಯಾಸ ಮಾಡ್ಕೊಳ್ಳೋದು. It is a team work. ಎಲ್ಲ ರೀತಿಯಿಂದನೂ ಅದು ಕಂಬೈನ್ಡ್ ಆದರೆ ಅದು ಪರ್ಮನೆಂಟ್ ಟ್ರೀಟ್ಮೆಂಟ್ ಆಗುತ್ತೆ.
ಸರಿ ಸರ್.
ಇಲ್ಲ, ನಾನು ತಿಳಿದಂಗೆ ನಾನು ತಿನ್ನೋದು, ನಾನು ತಿಳಿದಂಗೆ ಜೀವನ ಶೈಲಿ ಇರೋಂಥದ್ದು, ಮೆಡಿಸಿನ್ಸ್ ಕೊಡೋದು ಆದರೆ ಅದು ಕಂಪ್ಲೀಟ್ ಟ್ರೀಟ್ಮೆಂಟ್ ಆಗಲ್ಲ. ಓಕೆ.
ಕಡಿಮೆ ಆಗುತ್ತೆ ಸರ್.
ನಾನು ಹೇಳ್ದಂಗೆ ಮಾಡಿರಿ. ಹಾಂ.